Seven nine seven five four zero five one Six eight.
Seven five four zero five one six eight.
ಯಾವ ಊರು?
ನಮ್ಮದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರು ಹೋಬಳಿ.
ಹಾಂ.
ಈಲಿಗೆರೆ.
ಇಲ್ಲಿಗೆ ಅಂದರೆ ಈ ಥರ ಕಾಯಿ ಕೆಡ್ಕೊಂಡು ಹೋಗೋದಾ?
ಡೈಲಿ.
ಹೆಂಗೆ ಒಂದು ಮರಕ್ಕೆ ಯಾವ ಥರ?
ಮರಕ್ಕೆ ನೂರು.
ಮರಕ್ಕೆ ನೂರು ರೂಪಾಯಿ.
ಹ್ಞೂ.
ಓಕೆ. ಅಲ್ಲ, ನಮ್ಮ ವೀಕ್ಷಕರು ಯಾರಾದರೂ ಕೆಡಿಸ್ಕೊಳ್ಳೋಂಥವ್ರಿದ್ರೆ.
ಪ್ರದೀಪ್ ಅಂತ.
ಪ್ರದೀಪ್ ಅಂತನಾ? Okay, thank you.
Okay. ಅಕ್ಕ ಬನ್ನಿ.
ಏಯ್, ಸೈಡ್ ಬರ. ಹೆಂಗ್ ಹೋತನೋ? ಬೀಳಲ್ವಾ? ಏನಪ್ಪ, ಒಳ್ಳೆ ಎಳ್ನೀರೋ ಮರಯ ನೋಡ ಆ ಕಡೆ ಇದ್ರಲ್ಲಿ. ಇರಬಾರೆ. ಅವನೇನು ಹಿಡ್ಕೊಳಕ್ಕೆ ಇಲ್ವಲ್ಲ? ಯಪ್ಪ. ಯಾರು ಫಸ್ಲು ನೀಟಾಗಿ ಕಚ್ತವೆ ಹಿಂಗೆ, ಇಲ್ಲ ಅಂದ್ರೆ ಅವು ನೋಡ ಆ ಕಡೆ ಬೆಳ್ನೀರು ಬಂತು. ಥೂ, ಅವ್ನ್ ತಲೆ ಮೇಲೆ ಬತ್ತ ಕಣ ಅಲ್ಲಿ ಇಡು.
ಓ ಸೀಟು.
ಎಲ್ಲಾರ್ಗು ಒಂದ್ ಇಲ್ಲಿ ಕೆಲಸದವ್ರಿಗೆ.
ಆ ಕಡೆ ಆ ಕಡೆ ಸಖತ್ತಾಗವೆ ಎಳ್ನೀರು, ಆ ಕಡೆವು.
ಯಾಕಡವ ಯಾಕಡವಣ ಇವು
ಅಲ್ಲ ನಿಮಗೆ ಗೊತ್ತಾಗುತ್ತಲ್ಲ,
ಅಲ್ಲ ಕೇಳ್ಬೇಕಲ್ಲ ನಿಮ್ಮ.
ಅಲ್ಲ ನಿಮಗೆ ಗೊತ್ತಾಗ್ತಲ್ಲ, ನಮ್ಗಿಂತ ನಿಮ್ಮ ಅನುಭವ ನಿಮಗಿರ್ತದೆ, ನಮಗಿಂತ ಅನುಭವ. ಅಂದರೆ ಎಳ್ನೀರಿಗೆ ಆ ಕಡೆ ಚೆನ್ನಾಗಿದ್ದು ಅನ್ಸುತ್ತೆ ತಾರು. ಅವು ಹಿಂಗೆ ತೆಗಿತಾ ಇದ್ರೆ ಫಸ್ಲು ಕಚ್ಚೋದವು. <laughs> ನಮ್ಮ ಬೇಕಾದ್ರೆ ಮರಗಳಿಗೆ ನಿಂತಿರ್ತಾರೆ
ಅದ್ರಲ್ಲೂ ಐತಲ್ಲ ಅಣ್ಣ, ಯಾವ್ದು ಯಾರ್ದಣ್ಣ ಮರ?
ಎಲ್ಲ ಸುಮಾರು. ಇಲ್ಲಿ
ಅಲ್ಲಪ್ಪ,
ಮನೆ ಹತ್ರ ಹಾಕ, ನೀನು ಹಾಕಿದ್ಯಾ ಮನೆ ಹತ್ರವ?
ಮನೆ ಹತ್ರ ಎಲ್ಲ ಐತೆ, ಒಂದೇ ಐತೆ.
ಸುತ್ತ ಹಾಕಿದ್ರೆ ಒಂದು ಇಪ್ಪತ್ತು ಮರ ಹಾಕ್ಬೋದು ಗಿಡಗಳು ತಂದು ಸುತ್ತ ಬೇಲಿ ಸೈಡಿಗೆ.
ನೀರು ಬೇಕಲ್ಲಣ್ಣ, ನೀರು.
ನೀರು ಮಳೆಗಾಲ ಟೈಮ್ ಹಾಕು, ನಾಗ ನಿಂತ್ಕೊತವೆ.
ಹ್ಞೂ,
ಬೇಸಿಗೆಯಲ್ಲೇ ನಾವು ನೀರು ತಡೀತದೆ.
ಅಲ್ಲೇ ಕುಡಿತೈತಲ್ಲ ಪಾಟಿದು.
ಅವ್ರು ನೋಡ್ತಾರೆ ಅಲ್ಲಿ ಗೊತ್ತಾತ್ತೆ. ಸ್ವಲ್ಪ ಕಾಯ್ದ್ರೆ ಪರವಾಗಿಲ್ಲ, ನಮ್ಮ ಹುಡುಗರು ತಿಂತಾರೆ. <laughs>
ಏನಿಲ್ಲ ಅದರಲ್ಲಿ.
ಐತೆ ಕಾಯನ.
ಇದು ಇದು ಕುಡುದು ಶೀತ ಇವಾಗ ಪೇಪರ್ ಗಂಜಿ ಆಗಿಲ್ವಲ್ಲ.
ಪೇಪರ್ ಗಂಜಿ, ಪೇಪರ್ ಗಂಜಿ ಆಗ್ಬೇಕಾ?
ಇಲ್ಲ, ಇದು ನಾನು ಈ ತಾನೇ ತಾನೇ ಹಾಕಿದ್ದು. ಇದಾಗ್ತೆ ಅದು ಜಡ್ಗಾಯಿ
ತಿಡ್ಗಾಯ ಬೇರೆ ಮರದಲ್ಲಿ ನೋಡಿ, ಆ ಮರದಲ್ಲಿ ಆಗುತ್ತಾ ಅಂತ.
ಅದು ಹೊಡೆದೋಯ್ತದೆ.
ಕುಡೀರಿ ಕುಡೀರಿ ಕುಡೀರಿ, ಯಾರದು? ಭರತನ ಕೈ ಸಿಕ್ತು. <laughs>
ಇಲ್ಲ, ಇದನ್ನು ನೋಡಿದೆ ಇದನ್ನು ನೋಡಿದೆ, ಇನ್ನು ಅದು ಅದು ಅದೇ ಸೇಮು. ಎಲ್ಲಿದೆ
ಈ ಕಡೆ ರೈಟ್ ಸೈಡ್ಗೆ
ಗರಿ? ಯಾಕಮ್ಮ ಕಟ್ಸತೀಯ ಮರ? ನಂಜ್ ಬರಕ ಬೇಸಿಗೆಲಿ?
ನಂಜು ಬೇರೆ ಬತ್ತವ.
ಬೇಸಿಗೆಲಿ ನಂಜ್ ಬರ್ತಾವ ಕಣಮ್ಮ.
ಹಾಡು ಹೆಂಗೆ ಹ್ಞೂ ಹೋತು.
Just miss.
<laughs>
ಸುಮ್ಮನಿರೋಣ ಗೊತ್ತು. ಬಡವ್ರ ಮನೆ ಮನೆ ಆಯ್ತು.
ಹಂಗಾಗಿ ಇಲ್ಲಿ ಪಕ್ಕ ಕೆಡಕ್ತಿದ್ರಲ್ಲ, ಮಿಷಿನ್ ಗೇಟ ಬರ್ದು ಅಂತ ತಾನೇ ಈ ಕಡೆ ಕಟ್ಟಿದ್ದು.
ಅಷ್ಟೇ ಇಳಿರಪ್ಪ, ನಿಮ್ಗೆ ಹಾಕ್ಲ.
ಅಣ್ಣ ಅಮ್ಮ, ನನಗೆಲ್ಲ ಮರಕ್ಕೂ ತಗೊಂಡ್ಬಿಡ್ತೀನಿ ಎಳ್ನೀರ, ನಿನ್ಗೆ ಯಾವ್ದು ಬೇಕೋ ತಗೋ ಕುಡಿ.
ಇನ್ನೊಂದು ಮಿಷಿನ್ ಮೋಟ್ರ್ ಬರ್ತವೆ ಏನೋ,
ಮತ್ತೆ ಅದ ಅದ ಅದು ಜಡ್ಗಾಯಿ, ಅದು ನೀರ್ ಕುಡ್ದಂಗ್ ಐತೈತ, ಸಿಹಿ ಐತೈತಪ್ಪ.
ಇನ್ನೊಂದು ಥರ ಬರ್ತವೆ ಮೋಟ್ರು, ಹಿಂಗೆ ಎಕ್ಸಿಟ್ರ್ ಕೊಡೋದು, ಅದ್ರ ಮೇಲೆ ನಿಂತ್ಕೊಂಡು ಸರ್ರ ಮ್ಯಾ ಎಳ್ಕ ಹೋಗ್ತಾ ಇರುತ್ತೆ ಸೀದಾ.
ಹಾಂ, ಎಳ್ಕೊ
ಈ ಹುಲ್ಲೊಳಿಕ್ ಅಂತ ಆರು ಕಾಯಿ ಹೋಗೈತೆ, ಆಮೇಲೆ ಆ ಕಾಯಿ ಇಳಿತ ಅನ್ಬೇಡ.
ಇದೆಲ್ಲ ಬೆಸ್ಟ್ ಅಲ್ಲ, ಮೋಟ್ರಿಗೆಲ್ಲ ಎಂತಕ ಇದೇ ಬೆಸ್ಟ್ ಅಲ್ಲ.
ಹೆಂಗೆ ಇಳಿತಾನೋ ಹುಡುಗ.
ಅವ್ರಿಗೆ ಅದೇನ್ ಹೇಳ್ತೀನಿ ಅಂತಲೇ ಕೇಳಿಸ್ತಿಲ್ಲ ಬಿಡು.
ಈ ಕಡೆ ತಿರ್ಗಪ್ಪ ಒಂಚೂರ.
ಆ ಹುಲ್ಲೊಳಿಗೆ ಒಂದ್ ಸಾರು ಕಾಯಿ ಹೋಗೈತೆ ಅಂದೆ.
ಏ ಹಲೋ, ಹಾಂ ಸಾಕು ಬಿಡಪ್ಪ.
Nine seven five four zero five one six eight.
Seven nine seven five four zero five one six eight. ಯಾವ ಊರು?
ನಮ್ಮದು ಹಾಸನ ಜಿಲ್ಲೆ ಅರಕಲಗೂಡು ತಾಲೂಕು ಕೊಣನೂರು ಹೋಬಳಿ ಈಲಿಗೆರೆ.
ಹಾಂ, ಇಲ್ಲಿಗೆ. ಅಂದರೆ ಈ ಥರ ಕಾಯಿ ಕೆಡ್ಕೊಂಡು ಹೋಗೋದಾ?
ಡೈಲಿ ಮರಕ್ಕೆ ನೂರು.
ಹೆಂಗೆ ಒಂದು ಮರಕ್ಕೆ ಯಾವ ಥರ? ಮರಕ್ಕೆ ನೂರು ರೂಪಾಯಿ.
ಹ್ಞೂ
ಓಕೆ. ಅಲ್ಲ, ನಮ್ಮ ವೀಕ್ಷಕರು ಯಾರಾದರೂ ಕೆಡಿಸ್ಕೊಳ್ಳೋಂಥವ್ರಿದ್ರೆ. ಅಲ್ವ, ಪ್ರದೀಪ್ ಅಂತನಾ?
ಪ್ರದೀಪ್ ಅಂತ.
Okay, thank you.
Okay okay ಅಕ್ಕ ಬನ್ನಿ.